ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. ಈ ನನ್ನ ಡಿಜಿಟಲ್ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಬೇಕೇ ಬೇಕು. ಎಸ್, ಅವರು ಬಿ ಜೆ ಪಿಗೆ ಆತ್ಮೀಯರು. ಇವನ್ ಇತ್ತೀಚೆಗೆ ಬಂದ ವರದಿಗಳ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಹಾರಾಷ್ಟ್ರದಲ್ಲಿ ಪಕ್ಷಗಳನ್ನು ಒಡೆಯುವ, ಹೊಸ ಸರ್ಕಾರ ಮಾಡುವ ಸಭೆಯಲ್ಲೂ ಅವರು ಪಾಲ್ಗೊಂಡಿದ್ದರು. ಹಾಗೆಯೇ ಒಂದು ರೀತಿಯಲ್ಲಿ ಒಂದು ಪಕ್ಷವನ್ನ, ಸರ್ಕಾರವನ್ನ ನಿಯಂತ್ರಿಸುತ್ತಿದ್ದಾರೇನೋ ಅನ್ನಬಹುದಾದ ವ್ಯಕ್ತಿ. Yes yes correct, you are correct. ಅವರೇನೆ ಗೌತಮ್ ಅದಾನಿ. ವಿಶ್ವದ ಶ್ರೀಮಂತರ ಸಾಲಿನಲ್ಲಿ ಪಟ್ಟವನ್ನ ಏರಿದವರು. ಹಾಗೇನೆ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ತೀವ್ರ ಗತಿಯಲ್ಲಿ ಯಾರೂ ಊಹಿಸಲಾರದ ಸ್ಥಿತಿಯಲ್ಲಿ ಬೆಳೆದವರು ಗೌತಮ್ ಅದಾನಿ. ಭಾರತದ ಬಹುತೇಕ ಏರ್ಪೋರ್ಟ್ಗಳು, ಎಲ್ಲ ಕಾಂಟ್ರಾಕ್ಟ್ಗಳು ಸಿಕ್ಕಿದ್ದು ಗೌತಮ್ ಅದಾನಿ ಅವರಿಗೆ. ಭಾರತದ ಅತಿ ದೊಡ್ಡ ಬಿಸಿನೆಸ್ ಮ್ಯಾನ್. ಈಗ ಅವರ ಬಂಧನಕ್ಕೆ ಅಮೆರಿಕದ ನ್ಯಾಯಾಲಯವೊಂದು ವಾರೆಂಟ್ ಹೊರಡಿಸಿದೆ. It's a very serious thing. ಪ್ರಾಯಶಃ ನನಗೆ ಗೊತ್ತಿರುವಾಗ ಭಾರತದ ಯಾವುದೇ ಒಬ್ಬ ಅತಿ ದೊಡ್ಡ ಉದ್ಯಮಿ, ಸರ್ಕಾರಕ್ಕೆ ಹತ್ತಿರವಾಗಿರುವವರು, ಪ್ರಧಾನಿಯವರಿಗೆ ಹತ್ತಿರವಾಗಿರುವವರು ಈ ರೀತಿ ವಾರೆಂಟ್ ಇಶ್ಯೂ ಅವ್ರ ಮೇಲೆ ಆದ ಬೇರೆ ಉದಾಹರಣೆ ಇಲ್ಲ. ಎಸ್, ಹಾಗಿದ್ರೆ ಏನಾಗಿದ್ದು? ಸೊ ಅದಾನಿ ಬೆಳೆದ ರೀತಿಯ ಬಗ್ಗೆ ಹೇಳಿದೆ, ಅದು ಆಶ್ಚರ್ಯವಾದದ್ದು ಅಂತ. ಪ್ರಧಾನಿ ಹೋದಲ್ಲೆಲ್ಲ ಅದಾನಿ ಹೋಗ್ತಿದ್ರು. ಅದಾನಿ ಮತ್ತು ಪ್ರಧಾನಿ ಒಂದಾಗಿರುವ ಹಲವು ಫೋಟೋಗಳು ಬಂದಿದ್ವು. ವಿದೇಶ ಪ್ರವಾಸದಲ್ಲೂ ಕೂಡ ಪ್ರಧಾನಿಯ ಜೊತೆ ಅದಾನಿ ಇರ್ತಿದ್ರು. ಅವರು ಇಸ್ರೇಲಲ್ಲಿ ಯಾವುದೋ ಒಂದು ಪೋರ್ಟನ್ನು ತೆಗೆದುಕೊಂಡಿದ್ದು, ವಿಶ್ವಾದ್ಯಂತ ಅವರು ಬಿಸಿನೆಸ್ ಬೆಳೆದಿತ್ತು, ನೋ ಡೌಟ್. ಈಗ ಅವರ ಮೇಲೆ ಇರುವುದು ಲಂಚ ಮತ್ತು ವಂಚನೆಯ ಪ್ರಕರಣ. ಲಂಚ ಮತ್ತು ವಂಚನೆಯ ಪ್ರಕರಣ. ಸೊ ಈ ಲಂಚ ಮತ್ತು ವಂಚನೆಯ ಪ್ರಕರಣದಲ್ಲಿ ಅದಾನಿ ವಿರುದ್ಧ ಬಂಧನದ ವಾರೆಂಟನ್ನು ಅಮೇರಿಕ ಅಮೇರಿಕದ ನ್ಯಾಯಾಲಯ ಹೊರಡಿಸಿದೆ. ಅದು ಈ ಸೌರ ಗುತ್ತಿಗೆಗೆ ಸಂಬಂಧಿಸಿದಂತೆ ಶತಕೋಟಿ ಡಾಲರ್, ಎಷ್ಟು ಹೇಳಿ, ಶತಕೋಟಿ ಡಾಲರ್ ಲಂಚ ಹಾಗೂ ವಂಚನೆ ಮಾಡಿದ್ದಾರೆ ಅನ್ನೋದು ಆರೋಪ. ಸೊ ಈ ಆರೋಪದಲ್ಲಿ ಸನ್ಮಾನ್ಯ ಗೌತಮ್ ಅದಾನಿಯವರು, ಅವರ ಅಳಿಯ ಸಾಗರ್ ಅದಾನಿ, ಅಳಿಯ ಸಾಗರ್ ಅದಾನಿ ಅವರ ವಿರುದ್ಧನೂ ಕೂಡ ಬಂಧನದ ಆರ್ ವಾರೆಂಟ್ ಹೊರಡಿಸಿದೆ. ಹಾಗಿದ್ರೆ ಏನು ಆರೋಪ ಅವ್ರದ್ದು? ಒಂದು, ಈ ಸೌರ ಗುತ್ತಿಗೆಗೆ ಸಂಬಂಧಪಟ್ಟ ಹಾಗೆ ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡಿದರು ಅನ್ನೋದು. ಅದು ಎಷ್ಟು ಅಮೌಂಟು? ಎರಡು ಸಾವಿರದ ಎರಡುನೂರ ಮೂವತ್ತೊಂಬತ್ತು ಕೋಟಿ. ನಮಗೆಲ್ಲ ಆಲೋಚನೆ ಮಾಡೋಕ್ಕಾಗಲ್ಲ ಸರ್, ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಯನ್ನು ಲಂಚ ಏನಿದೆ ಆ ಲಂಚವನ್ನು ಕೊಡೋದಕ್ಕೆ ಹೋಗಿದ್ದು ಅಥವಾ ಕೊಟ್ಟಿದ್ದು. ಸೊ ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಾರೆಂಟ್ ಹೊರಡಿಸಿದೆ. ಅದಕ್ಕೆ ಪ್ರಾಸಿಕ್ಯೂಟರ್ ಏನಿದ್ದಾರೆ ಅವರು ಈ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಅದರ ಪ್ರಕಾರ ಐದು ಅಂಶಗಳ ಕ್ರಿಮಿನಲ್ ಆರೋಪ, ಆರೋಪ ಪಟ್ಟಿಯಲ್ಲಿ ಐದು ಅಂಶಗಳ ಕ್ರಿಮಿನಲ್ ಆರೋಪ ಇದೆ. ಸೊ ಒಂದು, ಭಾರತದಲ್ಲಿ ಬೃಹತ್ ಸೌರ ವಿದ್ಯುತ್ ಘಟಕವನ್ನು ಸ್ಥಾಪಿಸ್ತೀವಿ ಅನ್ನೋದು. ಈ ಒಂದು ಏನು ಅದಾನಿ ಗ್ರೀನ್ಸ್ ಅಂತ ಅದು ಕಂಪನಿ, ಅದು ಅದರ ಆಶ್ವಾಸನೆ ಕೊಟ್ಟಿದ್ದು. ಸೊ ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಎರಡು ಶತಕೋಟಿ ಅಮೆರಿಕನ್ ಡಾಲರ್ ಅನ್ನ ಹೂಡಿಕೆ ಮಾಡಬೇಕು ಮತ್ತು ಅದನ್ನು ಆಕರ್ಷಿಸಬೇಕು, ಬಂಡವಾಳವನ್ನು ಆಕರ್ಷಿಸಬೇಕು ಅಮೆರಿಕ ಮಾರ್ಕೆಟಿಂದ. ಸೊ ಇದಕ್ಕಾಗಿ ಬೇಕಾದಂಥ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಮತ್ತು ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ ಅದಾನಿ ಲಂಚ ಕೊಟ್ಟಿದ್ದಾರೆ ಅಂತ. ಸೊ ಈ ಮೂಲಕ ಅಲ್ಲಿ ಲಂಚ ಕೊಟ್ಟು ಪ್ರಾಜೆಕ್ಟನ್ನು ತೆಗೆದುಕೊಂಡು ವಿದೇಶಿ ಹೂಡಿಕೆದಾರರಿಗೆ ತಪ್ಪು ಮಾಹಿತಿಯನ್ನು ಅದಾನಿ ನೀಡಿದ್ದಾರೆ. ಸೊ ಇದು ಪ್ರಕಟ ಆಗುತ್ತಿದ್ದ ಹಾಗೆ ಅದಾನಿ ಅವರು ಏನು ಮಾಡಿದ್ರು? ಸೊ ಅದಾನಿ ಗ್ರೀನ್ ಕಂಪನಿ ಐದು ಸಾವಿರ ಕೋಟಿ ಸಂಗ್ರಹಿಸುವಂಥ ಬಾಂಡ್ ಬಿಡುಗಡೆ ಮಾಡುವ ಒಂದು ಪ್ರಸ್ತಾವನೆಯನ್ನ ಇಟ್ಟಿತ್ತು ಮುಂದೆ. ಐದು ಸಾವಿರ ಕೋಟಿ ಐದು ಸಾವಿರ ಕೋಟಿಯನ್ನು ಸಂಗ್ರಹಿಸೋದಕ್ಕಾಗಿ ಬಾಂಡ್ ಬಿಡುಗಡೆ ಮಾಡಬೇಕು ಅನ್ನೋದು ಗ್ರೀನ್ ಅದಾನಿ ಕಂಪನಿಯ ಉದ್ದೇಶ ಆಗಿತ್ತು. ಆದರೆ ಈ ಒಂದು ನ್ಯಾಯಾಲಯ ವಾರೆಂಟ್ ನೀಡಿದ ಮೇಲೆ ಇದನ್ನು ವಾಪಸ್ ಪಡೆಯಲಾಗಿದೆ. ಸೊ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಬಹಳ ಇಂಟ್ರೆಸ್ಟಿಂಗ್ ಇದು. ಇದೇ ಸಂಬಂಧ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯವಹಾರ ನಡೆಸಿದ್ದ ಕಂಪನಿಯ ಮಾಜಿ ಅಧಿಕಾರಿಗಳನ್ನು ಕೂಡ ಹೆಸರಿಸಲಾಗಿದೆ.
ಅವರು ಯಾರು? ಅವರು ರಂಜಿತ್ ಗುಪ್ತಾ ಮತ್ತು ರೂಪೇಶ್ ಅಗರ್ವಾಲ್. ರಂಜಿತ್ ಗುಪ್ತಾ ಮತ್ತು ರೂಪೇಶ್ ಅಗರ್ವಾಲ್ ಇವರು ಈ ಒಂದು ಅದಾನಿ ಕಂಪನಿಯ ಮಾಜಿ ನೌಕರರಾಗಿದ್ದರು. ಇವರು ಈ ಒಂದು ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯವಹಾರ ನಡೆಸಿದ್ರು. ಸೊ ಅದರ ಜೊತೆಗೆ ಇನ್ನಿಬ್ಬರು, ಅವರು ಕೆನಡಾ ಮೂಲದವರು ಹೂಡಿಕೆದಾರರು, ಅವರು ದೀಪಕ್ ಮಲ್ಹೋತ್ರಾ ಮತ್ತು ಸೌರಭ್ ಅಗರ್ವಾಲ್ ಇವರು ಲಂಚ ನೀಡಿದ್ದು ಅನ್ನುವುದು ಆರೋಪ. ಸೊ ತಮ್ಮ ವ್ಯವಹಾರಗಳಿಗೆ ಅನುಕೂಲವಾಗುವಂತೆ ಸರ್ಕಾರಿ ಅಧಿಕಾರಿಗಳಿಗೆ ಅವರು ಲಂಚ ನೀಡಿದ್ದಾರೆ ಮತ್ತು ಲಂಚ ಮತ್ತು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಳ್ಳು ಹೇಳಿಕೆ ನೀಡಿದ್ದಾರೆ ಮತ್ತು ತನಿಖೆಗೆ ಅಡ್ಡಿಪಡಿಸುವ ಯತ್ನವನ್ನು ಕೂಡ ಮಾಡಿದ್ದಾರೆ. ಬಹಳ ಗಂಭೀರವಾದ ಈಗ ಐದು ಆರೋಪಗಳೇನಿವೆ, ಇದು ಬಹಳ ಗಂಭೀರವಾದ ಆರೋಪಗಳು. ಸೊ ಇದು ಬಂದ ಮೇಲೆ ಚರ್ಚೆಗೆ ಪ್ರಾರಂಭ ಆಗಿದೆ. ಬಿಜೆಪಿ ಬೇರೆ ರೀತಿ ಉತ್ತರಗಳನ್ನ ಕೊಡ್ತು, ಬೇರೆ ಡಿಫೆಂಡ್ ಮಾಡೋಕೆ ಟ್ರೈ ಮಾಡ್ತು, ಎಲ್ಲವೂ ನಡೆದು ಹೋಯಿತು. ಸೊ ಅದರ ಜೊತೆಗೆ ಬೇರೆ ಬೇರೆ ರೀತಿಯ ಹೇಳಿಕೆಗಳು ಬಂತು. ಎಸ್ಪೆಷಲಿ ಪ್ರತಿಪಕ್ಷಗಳು, ಕಾಂಗ್ರೆಸ್, ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿ ಮಾಡಿ ಅದಾನಿಯನ್ನು ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಅದರಂತೆ ಉದ್ಧವ್ ಠಾಕ್ರೆ ಶಿವಸೇನೆ ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿ ಮಹಾರಾಷ್ಟ್ರದಲ್ಲಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರ ಕೋಟಿ ರೂಪಾಯಿ ಬಿಜೆಪಿ ವ್ಯಯಿಸಿದೆ, ಈ ಹಣ ಅದಾನಿಯವರದ್ದು ಆರೋಪ ಮಾಡಿದೆ. ಸೊ ಈಗ ಭಾರತ ಸರ್ಕಾರ ಏನು ಮಾಡ್ತಾ ಅನ್ನೋದಕ್ಕಿಂತ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿ ಭಾರತದ ಗೌರವವನ್ನು, ಭಾರತದ ಉದ್ಯಮಿಗಳ ಗೌರವವನ್ನು ನೆಲ ಕಚ್ಚುವಂತೆ ಮಾಡಿದೆ. ಅದರ ಜೊತೆಗೆ ವಿದೇಶ ಎಲ್ಲರಿಗೂ ಗೊತ್ತು ಅದಾನಿ ಎಷ್ಟು ಪವರ್ಫುಲ್ ಅಂತ. ಅವರು ಎಲ್ಲ ವಿದೇಶಗಳಲ್ಲಿ ಎಲ್ಲೆಲ್ಲಿ ಹೂಡಿಕೆ ಮಾಡಿದ್ದಾರೆ, ಎಲ್ಲೆಲ್ಲಿ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಮಾಡಿದ್ದಾರೆ. ಅದು ಅವ್ರು ಸುಲಭವಾಗಿ ಪ್ರಧಾನಿ ಅವರ ಬೆಂಬಲ ಇಲ್ಲದೆ, ಗೃಹ ಸಚಿವರ ಬೆಂಬಲ ಇಲ್ಲದೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈವನ್ ಇದರಲ್ಲಿ ನಿಮ್ಗೆ ಇತ್ತೀಚೆಗೆ ಗೊತ್ತಿರ್ಬೋದು, ನಮ್ಮ ಬಾಂಗ್ಲಾದೇಶದಲ್ಲಿ ಅಲ್ಲಿ ವಿದ್ಯುತ್ ಸರಬರಾಜು ಮಾಡ್ತಾ ಇತ್ತು. ಸೊ ರಾಜಕೀಯ ಕಾರಣಕ್ಕೋ ಇನ್ನೊಂದಕ್ಕೋ ಬಾಕಿ ಬಂದಿಲ್ಲ ಅಂತ ಅರ್ಧಕ್ಕರ್ಧ ವಿದ್ಯುತ್ ಕಲ್ಸೋದನ್ನು ಅದಾನಿ ನಿಲ್ಲಿಸ್ಬಿಟ್ರು. ಸೊ ಅಲ್ಲೊಂದು ಇಸಿ ಸರ್ಕಾರದ ನಡುವೆ ಒಂದು ಆತ್ಮೀಯವಾದ ಸಂಬಂಧ, ಅದಾನಿಗೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಆತ್ಮೀಯವಾದ ಒಂದು ಸಂಬಂಧ. ಆ ಸಂಬಂಧದ ರೂಪುರೇಷೆಗಳೇನು, ಆ ಸಂಬಂಧ ಇರೋದು ಹೇಗೆ, ಸೊ ಇವರೇ ಬಿಜೆಪಿ ಖಜಾಂಚಿನ ಗೊತ್ತಿಲ್ಲ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಸುಳ್ಳೆಲ್ಲ ಹೇಳಬಾರ್ದು. ಆದರೆ ಬಿಜೆಪಿ ಕಾರ್ಯಕ್ರಮಗಳಲ್ಲೂ ಕೂಡ ಸರ್ಕಾರದ ಉನ್ನತ ಮಟ್ಟದ ಮಂತ್ರಿಗಳಿರೋ ಕಾರ್ಯಕ್ರಮಗಳೆಲ್ಲ ಸಭೆಗಳಲ್ಲಿ ಅದಾನಿ ಪಾಲ್ಗೊಳ್ತಾ ಇದ್ರು.
ಎಲ್ಲೆಲ್ಲಿ ಬಿಜೆಪಿ ಸರ್ಕಾರವನ್ನು ಕೆಡಗಬೇಕು, ಒಡಿಬೇಕು, ಬೇರೆಯವ್ರನ್ನ ಕೂಡಿಸ್ಬೇಕು, ಬೇರೆಯವ್ರನ್ನ ತರಬೇಕು, ಪಾರ್ಟಿಗಳನ್ನು ಒಡಿಬೇಕು, ಇಂಥ ಚರ್ಚೆ ನಡೆಸುವ ಗುಪ್ತ ಸಭೆಗಳಲ್ಲಿ ಅದಾನಿಯವರು ಪಾರ್ಟಿಸಿಪೇಟ್ ಮಾಡ್ತಿದ್ರು ಅನ್ನೋದಿದೆಯಲ್ಲ, ಇದು ಆ ಸಂಬಂಧವನ್ನು ತೋರಿಸುತ್ತೆ. ಅದಾನಿಗೂ ಕೇಂದ್ರ ಸರ್ಕಾರಕ್ಕೂ, ಕೇಂದ್ರ ಸರ್ಕಾರ ಪ್ರಧ ಪ್ರಧಾನಿಗೂ ಪ್ರಧಾನಿ ಕಚೇರಿಗೂ ಯಾವ ರೀತಿ ಸಂಬಂಧ ಸಂಪರ್ಕ ಇತ್ತು ಅನ್ನೋ ಜಗಜ್ಜಾಹಿರು, ಜಗತ್ತಿಗೆ ಗೊತ್ತಿದೆ. ಆದ್ರಿಂದ ಈ ಪ್ರಕರಣ ನಡೆದ ಮೇಲೆ ಈಗ ಏನಾಗುತ್ತೆ ನೆಕ್ಸ್ಟ್? ಗೌತಮ್ ಅದಾನಿ ಈಗ ಅಮೇರಿಕಕ್ಕೆ ಹೋಗಂತೂ ಇಲ್ಲ, ಅರೆಸ್ಟ್ ಮಾಡ್ತಾರೆ ಅಲ್ವಾ? ನೋ ನೋ ಅಮೇರಿಕ ಅವರು ಅಳಿಯ ಸಾಗರನೂ ಹೋಗಂಗಿಲ್ಲ, ಸಾಗರ ಸಮುದ್ರ ಎಲ್ಲ ಅವ್ರ ಜೊತೆಗಿರೋ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದು ಅದ್ರ ಜೊತೆಗೆ ಇದು ಮೊದಲನೇ ಆರೋಪ ಅಲ್ಲ. ಹಿಂಡನ್ಬರ್ಗ್ ವರದಿ ಗೊತ್ತಿದೆ. ಸೊ ಆ ವರದಿ ಬಹಳ ಅದ್ಭುತವಾಗಿತ್ತು, ಅದನ್ನ ಮುಚ್ಚಾಕ್ಬಿಟ್ರು. ಆ ಬಗ್ಗೆ ಮಾತನಾಡಿದವರಿಗೆಲ್ಲ, ಪಾರ್ಲಿಮೆಂಟ್ನಲ್ಲಿ ಎತ್ತಿದವರಿಗೆಲ್ಲ ಏನೇನು ಮಾಡ್ಬೇಕೋ ಮಾಡಿದ್ರು. ಪಾಪ ಆ ಹೆಣ್ಮಗಳು ಅವಳಿಗಂತೂ ಮಾಡಿದ್ರು. ರಾಹುಲ್ ಗಾಂಧಿ ಮಾತಾಡದ ಅಂತೇಳಿ ಅವ್ರನ್ನ ಪಾರ್ಲಿಮೆಂಟಿಂದ ಹೊರಗಾಕ ಅಂದ್ರೆ ಅದಾನಿ is more powerful ಅಂತ. ಸೊ ಅದಾನಿ ನಿಯಂತ್ರಣದಲ್ಲಿ ಕೇಂದ್ರ ಸರ್ಕಾರ ಇದೆಯಾ? ಅದಾನಿ ನಿಯಂತ್ರಣದಲ್ಲಿ ಬಿಜೆಪಿ ಇದೆಯಾ? ಅದಾನಿ ನಿಯಂತ್ರಣದಲ್ಲಿ ಪ್ರಧಾನಿ ಇದ್ದಾರಾ? ಸೊ ಅದಾನಿ ಅವರ ನಿಯಂತ್ರಣದ ಅಡಿಯಲ್ಲಿ ರಾಜಕಾರಣ ನಡೀತಾ ಇದೆಯಾ? ಸರ್ಕಾರ ನಡೀತಿದೆಯಾ? ಇಂತಹ ಅನುಮಾನಗಳು ಮೂಡ್ತಾ ಇವೆ. ಈಗ ರಾಜ್ಯ ಸರ್ಕಾರ ಏನ್, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇರೋದು ಕುತೂಹಲಕರವಾದ್ದು. ಅದ್ರ ಜೊತೆ ಈ ಅಮೆರಿಕ ವಾರೆಂಟ್ ಹೊರಡಿಸಿದ ಮೇಲೆ ಏನ್ ಮಾಡುತ್ತೆ ಅನ್ನೋದು. ಈಗ ನೋಡಿ, ಇದರ ಪರಿಣಾಮವಾಗಿ ಈಗಾಗಲೇ ಅದಾನಿ ಗ್ರೂಪ್ನ ಶೇರ್ಗಳ ಬೆಲೆ ಇವತ್ತೇ ಕುಸಿದು ಸ್ವಲ್ಪ. ಹಿಂಡನ್ಬರ್ಗ್ ವರದಿ ಬಂದಾಗಿತ್ತು, ಅದನ್ನ ಆವಾಗಲೂ ಕೂಡ ನೀವು ಶೆಲ್ ಕಂಪನಿಗಳನ್ನ ಮಾಡಿ ಮಾರಿಷಸ್ನಲ್ಲಿ, ಸೊ ಸನ್ಮಾನ್ಯ ಅದಾನಿ ಅವರ ಸಹೋದರ ಅಲ್ಲಿ ನಿಂತು ಆ ಶೆಲ್ ಕಂಪನಿಯಿಂದ ದುಡ್ಡು ಹಾಕಿದ್ದೆಲ್ಲ ಹೊರಗಡೆ ಬಂತು, ಅದನ್ನ ಮುಚ್ಚಾಕ್ಬಿಟ್ರು ಏನು ಆಗದಿದ್ದಾಗೆ. ಸೊ ಹಿಂಡನ್ಬರ್ಗ್ ಕಂಪನಿ ಏನಿದೆ ಅವ್ರ ಮೇಲೇ ಬೈಕೊಂಡು ಇನ್ನೊಂದು ಮಾಡ್ಕೊಂಡು ಓಡಾಡಿ ಅದನ್ನು ಪಾಲಿಟಿಕ್ಸ್ ಪಾಲಿಟಿಕಲಿ ಬಳಸ್ಕೊಂಡ್ರು. ಇದು first, but is a second scene. ಯಾಕಂದ್ರೆ ಇದು ನ್ಯೂಯಾರ್ಕ್ನಲ್ಲಿ ಆದದ್ದು. ನ್ಯೂಯಾರ್ಕಿನ ನ್ಯಾಯಾಲಯ ಈ ಒಂದು ವಾರೆಂಟ್ ಹೊರಡಿಸಿರೋದ್ರಿಂದ ಇದು ಗಂಭೀರವಾದ ವಿಚಾರ. ಸೊ ಇವರು ವಕೀಲರನ್ನ ಇಡ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಆದರೆ ಸೊ ನೀವು ಲಂಚ ಕೊಡೋಕೆ ಹೋಗಿದ್ದು ಏನಿದೆ, ಈ ಆರೋಪವನ್ನು ಈಸಿಯಾಗಿ ಬಿಡೋಕ್ಕಾಗಲ್ಲ. ಅದು ಎಷ್ಟು ಸ್ವಾಮಿ, ಈ ರೀತಿ ಶತಕೋಟಿ ಕೋಟಿ ಶತಕೋಟಿ ಲಂಚ ಇದೆಯಲ್ಲ. ಸೊ ಈ ವಿಚಾರ ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಕೋಟಿ ಲಂಚ ಕೊಡೋಕೆ ಹೋಗಿದ್ದು ಅನ್ನೋದು ಇದೆ. ಇಡೀ ಭಾರತೀಯ ಬ್ಯೂರೋಕ್ರಸಿಯ ಮೇಲೆ, ಭಾರತೀಯ ರಾಜಕಾರಣದ ಮೇಲೆ, ಭಾರತದಲ್ಲಿ ಉದ್ಯಮಪತಿಗಳು ಮತ್ತು ರಾಜಕಾರಣಿಗಳ ನಡುವೆ ಸಂಬಂಧದ ಬಗ್ಗೆ ಜನ ಮಾತ್ ವಿಶ್ವದಲ್ಲೇ ಬೇರೆ ಬೇರೆ ದೇಶಗಳು ಮಾತನಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಈಗ. Because of one man, ಒಬ್ಬನೇ ಒಬ್ಬ ವ್ಯಕ್ತಿ, ಅವರು ಗೌತಮ್ ಅದಾನಿ ಮೂಲಕ. ಸೊ ಗೌತಮ್ ಅದಾನಿಗಿರುವ ಮಹತ್ವ, ಅವ್ರಿಗೆ ಸಿಗ್ತಾ ಇದ್ದ ಪ್ರಾಶಸ್ತ್ಯ ಎಲ್ಲದಿಂದಾಗಿ ಈಗ ಈಗ ನೀಡಲ್ ಆಫ್ ಸಸ್ಪಿಷನ್, ಇನ್ನು ನಾವು ಮಾತಾಡ್ತೀವಿ ನೀಡಲ್ ಆಫ್ ಸಸ್ಪಿಷನ್, ಈ ಪ್ರಕರಣದ ನಂತರ ಅದು ಎಲ್ಲೆಲ್ಲೋ ಸುತ್ತುತ್ತೆ ನೀಡಲ್ ಆಫ್ ಸಸ್ಪಿಷನ್. ಈ ಲಂಚ ಕೊಡೋದಕ್ಕೆ ಹೋಗಿದ್ದು, ಈಗಲೇ ಇದಕ್ಕೊಂದು ಎರಡು ಸಾವಿರದ ಇನ್ನೂರ ಮೂವ ಮೂವತ್ತೊಂಬತ್ತು ಕೋಟಿ ಲಂಚ ಕೊಡೋಕೆ ಹೋಗಿದ್ರು ಅನ್ನುವುದೇನಿದೆ, ಇನ್ನು ಯಾವ್ದಾವ್ದಕ್ಕೆ ಲಂಚ ಕೊಟ್ಟರು, ಎಷ್ಟು ಕೊಟ್ಟರು, ಪಾರ್ಟಿ ಫಂಡ್ ಎಷ್ಟು ಕೊಟ್ಟರು, ಎಷ್ಟು ಕೊಡ್ತಿದ್ದಾರೆ, ಪಿ ಎಂ ಕೇರ್ ಫಂಡಿಗೆ ಎಷ್ಟು ಕೊಟ್ಟರು, ಕೇಳೋರಿಲ್ಲ ಹೇಳೋರಿಲ್ಲ, ಡೀಟೇಲ್ಸ್ ಗೊತ್ತಿಲ್ಲ ನಮಗೆ. So it is very serious thing. So ಇದಾದ ಮೇಲೆ ನೆನ್ ನೆಕ್ಸ್ಟ್ ಏನಾಗುತ್ತೆ ಗೊತ್ತಿಲ್ಲ, ಆದರೆ needle of suspicion B J P ಕಡೆ ಹೋಗೇ ಹೋಗುತ್ತೆ. ಬಿ ಜೆ ಪಿಯನ್ನು ಸಾಕುತ್ತಿರುವವರು, ಸಲಹುತ್ತಿರುವವರು ಗೌತಮ್ ಅದಾನಿ. ಆದ್ದರಿಂದ ಸೊ ಗೌತಮ್ ಅದಾನಿಗೆ ಏನಾಗುತ್ತೋ ಅದರ ಪರಿಣಾಮ ಬಿ ಜೆ ಪಿ ಮೇಲೆ ಆಗಲೇಬೇಕು. ಬಿ ಜೆ ಪಿಯ ಖಜಾಂಚಿಯವರು. Anyway, let's wait and see. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ ಇರಲಿ. ಶುಭರಾತ್ರಿ.